ಒಂದ್ 3 ತಿಂಗಳ ಹಿಂದೆ ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರು ಸಿಂದಗಿ ನಗರಕ್ಕೆ ನಮ್ಮ ಪಕ್ಷದ ಸಂಘಟನೆ ಕುರಿತು ಆಗಮಿಸಿರುವಾಗ ಸಿಂದಗಿಯ ಮಹಾಜನತೆಗೆ ಒಂದು ಮಾತು ಕೊಟ್ಟು ಹೋಗಿದ್ರು. ಸಿಂದಗಿ ಪುರಸಭೆಯನ್ನು ನಗರಸಭೆಯನ್ನಾಗಿ ನಾ ಮಾಡ್ತೀನಿ, 50 ಪುರಸಭೆಗಳು ನಗರಸಭೆ ಮಾಡುವ ಒಂದು ಹಂತದಲ್ಲಿ ಯಾವ ಪ್ರಥಮ ಆದ್ಯತೆವಾಗಿ ಸಿಂದಗಿ ನಗರಕ್ಕೆ ನಾ ವಿಶೇಷವಾದ ಒಂದು ಕೊಡುಗೆಯನ್ನು ಕೊಡ್ತೀನಿ ಅಂತ ಅವ್ರು ಹೇಳಿ ಹೋಗಿದ್ರು. ಆದ್ರ ತಾಂತ್ರಿಕ ತೊಂದರೆಗಳಿಂದಾಗಿ ಇವತ್ತು ಮೊದಲೇದ್ದು ಎರಡನೇದ್ದು ಆಗಿರ್ಬೋದು. ಆದ್ರೆ ಒಟ್ಟಾರೆಯಾಗಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರು, ಸನ್ಮಾನ್ಯ ಪೌರಾಡಳಿತ ಸಚಿವರು ಇವತ್ತು ಕೊಟ್ಟ ಮಾತಿನಂತೆ ನುಡಿದಂತೆ ನಡೆದಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.
ಸಿಗ್ತಾರಣ್ಣ ಅಶೋಕಣ್ಣ, ತಪ್ಪ ಹೆಜ್ಜೆ ಇಟ್ಟಿಲ್ಲ.